ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಪ್ರಕರಣ ಇಂದು ಕೂಡ ದೂರುದಾರನಿಗೆ ಎಸ್ಐಟಿ ವಿಚಾರಣೆ. ಶವ ಹೂತಿಟ್ಟ ಸ್ಥಳಗಳಲ್ಲಿ ಮಹಜರು ಸಾಧ್ಯತೆ. ದರ್ಶನ್ ಬಗ್ಗೆ ಮಾತಾಡಿದ್ದಕ್ಕೆ ಪ್ರಥಮ್ ಮೇಲೆ ಹಲ್ಲೆ ಯತ್ನ. ದೂರು ಕೊಟ್ರೆ ತನಿಖೆ ಮಾಡಿ ಕ್ರಮ ಕೈಗೊಳ್ತೀವಿ. ಬೆಂಗಳೂರಲ್ಲಿ ಎಸ್ಪಿ ಸಿಕೆ ಬಾಬಾ ಪ್ರತಿಕ್ರಿಯೆ. ಕರಾವಳಿ ಮಲೆನಾಡಲ್ಲಿ ಮಳೆಗಾಳಿ ಅಬ್ಬರ. ರಣಮಳೆಗೆ ಶೃಂಗೇರಿ ಗಾಂಧಿ ಮೈದಾನ ಜಲಾವೃತ. ಇತ್ತ ಚಿಕ್ಕಮಗಳೂರು ಮುತ್ತೋಡಿ ಮಾರ್ಗ ಬಂದ್. ಪ್ರಿಯಕರನ ಮೋಸಕ್ಕೆ ಸೂಸೈಡ್ ಮಾಡಿಕೊಳ್ತಿದ್ದೇನೆ. ವಿಜಯನಗರದಲ್ಲಿ ಡೆತ್ ನೋಟ್ ಬರೆದಿಟ್ಟು ಗೃಹಿಣಿ ಆತ್ಮಹತ್ಯೆ. ತುಂಗಭದ್ರಾ ನದಿಗೆ ಜಿಗಿದು ಸೂಸೈಡ್. ಭಾರತ ಇಂಗ್ಲೆಂಡ್ ನಡುವಿನ ಟೆಸ್ಟ್ ಪಂದ್ಯ. ಭಾರತಕ್ಕೆ ಗಿಲ್, ಕೆಎಲ್ ರಾಹುಲ್ ಆಸರೆ. ಅರ್ಧ ಶತಕ ಬಾರಿಸಿ ಶತಕದತ್ತ ದಾಪುಗಾಲು.